Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಮ್ಮ ಮನೆಗೆ ಯಾರ್ಯಾರು ಬಂದಿದ್ರು ಎಲ್ಲ ವ್ಲಾಗ್ ಮಾಡಿ ಹಾಕಿದ್ದೀನಿ. ಯಾರ್ಯಾರು ಬಂದಿದ್ರು ಅಂತ ನೀವೇ ನನ್ನ ವ್ಲಾಗ್ ಹೋಗಿ ನೋಡಿ. ಓಕೆ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ಆ್ಯಸ್ ಯೂಶುವಲ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ಏನೇನು ಮಾಡ್ತೀನಿ ಅದನ್ನೆಲ್ಲ ನನ್ನ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ. ಪ್ಲೀಸ್ ನೋಡ್ತಾ ಹೋಗಿ. ಹಾಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಸದ್ಯಕ್ಕೆ ಅಂತ ಅಮ್ಮ ಏನು ಬ್ರೇಕ್ಫಾಸ್ಟ್ ಮಾಡಿದ್ದಾರೆ ನೋಡ್ಕೊಂಡು ಬರೋಣ ಬನ್ನಿ. Good morning.
Morning.
ಅಮ್ಮ ಕೆಲಸಕ್ಕೆ ಹೊರಟಿದ್ದಾರೆ. ಏನು ಬ್ರೇಕ್ಫಾಸ್ಟ್ ಮಾಡಿದ್ದೀರಾ ಇವತ್ತು?
ಪಲಾವ್ ಪಲಾವ್.
ಪಲಾವ್ ಮಾಡಿದ್ದೀರಾ? ಪಲಾವ್ ಮಾಡಿದ್ದಾರೆ. ಇದು ನನಗೆ. ನಿಮ್ದಾಯ್ತಾ?
ಆಯ್ತು.
ಆಯಿತಾ? ಅಮ್ಮ ನೋಡಿ ಟಿಪ್ ಟಾಪ್ ಹೊರಟ್ಬಿಟ್ಟವ್ರು ಯೂನಿಫಾರ್ಮ್ ಹಾಕೊಂಡು. ಬಾಯ್. ಇವಾಗಷ್ಟೇ ಮನೆ ರೀಚ್ ಆದೆ.
ಬರೀ ತರ್ಲಮ್ಮ ನಿನ್ ಮಗ.
ತರಲೆ ಮಾಡ್ತಾನಾ?
ಏ, ಒಂದು ಮುಟ್ಟಬೇಕು ಹೋಗಕ್ ಬಿಡಲ್ಲ. ಮುತ್ತಾಜಿ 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 ಮುತ್ತಾಜಿ.
ಬಿಡಲ್ಲ, ನಾನು ಬಿಡಲ್ಲ.
ಹಾಂ,
ಅಮ್ಮ,
ಯಪ್ಪೋ, ಹೋಗ್ಬೇಡ ಹೋಗ್ಬೇಡ.
ನಿಮಗೆ ವಾಶ್ರೂಮ್ಗೆ ಹೋಗಕ್ಕೆ ನಿಮಗೆ ವಾಶ್ರೂಮ್ಗೆ ಹೋಗಕ್ಕೆ ಬಿಡಲ್ವಾ ಏನು?
ಹಾ,
ಅಮ್ಮ ಹೋಗಿ.
ಹಾಂ, ಎಲ್ಲಿಗೆ?
ಎಲ್ಲಿಗೆ?
ಹೋಗಿ ಹೋಗಿ.
ಏನಕ್ಕೆ?
ನಾನು ಬಿಡಲ್ಲ.
ಹ್ಞೂ
ಏಯ್,
ಹಾಂ,
ಅಮ್ಮ ಬೇಡವಾ ನಿನ್ಗೆ?
മുത്തശ്ശിന് എന്തെന്ന് സനി വാഷ്റൂമിൽ പോകാൻ വിടില്ലാത്ത നിങ്ങൾ? ആ മുത്തശ്ശി മുത്തശ്ശി പറഞ്ഞിട്ട് എന്തിന് മുത്തശ്ശിക്ക് ഇതാക്കണ ഇറിറ്റേറ്റ് സന്നിമ പാവല്ല മുത്തശ്ശി,
ಬಿಡಲ್ಲ.
ಬಿಡೋದು ಬೇಡ.
ಬಿಡಲ್ಲ.
ಹ್ಞೂ, ನಮ್ಮ ಅಜ್ಜಿ ಇವಾಗ ಹೊಡಿತಾರೆ, ನಮ್ಮ ಅಜ್ಜಿಯವರು.
ನಾನು ಬಿಡಲ್ಲ.
ಬಿಡಿ.
ಏಯ್, ನನ್ನ ಮೊಮ್ಮಗಳನ್ನ ಬಿಡ್ತೀಯ ಇಲ್ವಾ?
ಇಲ್ಲ.
ನಿಂಗೆ ನನ್ನ ಮೊಮ್ಮಗಳನ್ನ ಬಿಡ್ತಾ
ಹಾಂ, ಇವು ಕೋಲ್ ತರ್ತಾರೆ ಅಜ್ಜಿ, ಬೇಗ ಓಪನ್ ಹಾಕ, ಅಜ್ಜಿ ಕೋಲ್ ಕೊಂಡವರು ಬಿಟ್ಟೆ ಮುತ್ತಶ್ಶಿ ಬರೀ.
ಬಿಟ್ಟೆ ಮತ್ತೆ.
ನನ್ನ ಮೊಮ್ಮಗಳು ಬಿಡ್ತೀಯ ಇಲ್ವಾ?
ಹ್ಞೂ ಹಾಂ, ಅವ್ನು ಇವಾಗ ನಿಮ್ಗೆ ಅದ್ರ.
ಬಿಡ್ತಾ ಇಲ್ವಾ? ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳು ಬಿಡಲ್ವಾ?
ಓ ಅಮ್ಮ ಲಕ್ಕಿಮ್ಮ ಬಿಸ್ಕೆಟ್ ತಿಂತಾ ಇದ್ದಾಳೆ. ಅಮ್ಮ ಇವಾಗ ಸೊಪ್ಪು ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಅಕ್ಕನಿಗೆ ಸೊಪ್ಪು ಇಷ್ಟ ಅಂತ ಹೇಳ್ಬಿಟ್ಟು ಸೊಪ್ಪು ತಂದಿದ್ದಾರೆ. ಹಾಗೆ ಇಲ್ಲಿ ನನಗೆ ಹಾಲು ಮತ್ತು ರಸ್ಕು ಸ್ನ್ಯಾಕ್ಸಿಗೆ.
ಅಪ್ಪ ಇವತ್ತು ಕೆಲಸ ಬಿಟ್ಟು ಬರಬೇಕಾದ್ರೆ ಆ್ಯಸ್ ಯೂಶ್ವಲ್ ಯಾವಾಗಲೂ ತರೋ ಹಾಗೆ ಗೋಲ್ಗುಪ್ಪ ತಗೊಂಡು ಬಂದಿದ್ರು. ಲಾಸ್ಟ್ ವೀಕು ಗ್ಲೋ ಗೋಲ್ಗುಪ್ಪ ತಗೊಂಡು ಬಂದಾಗ ನಮ್ಮಮ್ಮ ಮನೇಲೇ ಒಂದು ಪೂರಿ ಇದೆ, ಅದು ಮಾಡಿಕೊಡ್ತೀನಿ, ಅದರಲ್ಲಿ ಮಾಡ್ಕೊತೀನಿ ಅಂತೇಳ್ಬಿಟ್ಟು ಮಾಡಿಕೊಟ್ಟಿದ್ರು. ಸೇಮ್ ಅದು ಸ್ವಲ್ಪ ಬಾಕಿ ಇತ್ತು, ಅದಕ್ಕಾಗಿ ಅದನ್ನು ಇವಾಗ ಮತ್ತೆ ಮಾಡಿಕೊಡ್ತೀನಿ, ಅದನ್ನು ಖಾಲಿ ಮಾಡಿಬಿಡಿ ಅಂತೇಳ್ಬಿಟ್ಟು ಪೂರಿ ಮಾಡ್ತಾಯಿದ್ರು. ಮತ್ತು ಈ ಕಡೆ ಸೈಡ್ ಅಕ್ಕ ಅಕ್ಕನಿಗೆ ಅಂತ ತಿನ್ನೋಕ್ಕೆ ಫ್ರೂಟ್ಸ್ ಎಲ್ಲ ತಂದುಕೊಟ್ಟಿದ್ರಲ್ವ, ಅದು ಸುಮ್ಮನೆ ವೇಸ್ಟ್ ಆಗ್ತಾಯಿತ್ತು. ಹಾಗಾಗಿ ಕಸ್ಟರ್ಡ್ ಮಾಡ್ತೀನಿ ಅಂತೇಳ್ಬಿಟ್ಟು ಅವಳು ಆ ಕಡೆ ಸೈಡ್ ಕಸ್ಟರ್ಡ್ ಮಾಡ್ಕೊತಿದ್ಲು. ನಾನಿಲ್ಲಿ ಗೋಲ್ಗಪ್ಪ ಎಲ್ಲ ಸ್ಟಫಿಂಗ್ ಮಾಡಿ ತೆಗೆದಿಟ್ಕೊತಾ ಇದ್ದೆ.
ನೈಟ್ ಡಿನ್ನರ್ಗೆ ಇವಾಗ ಚಪಾತಿ ಮಾಡೋಣ ಅಂತ ದೀಪಕ ಹಿಟ್ಟು ಕಲಿಸ್ತಾ ಇದ್ದಾಳೆ. ನಮ್ಮಮ್ಮ ಅಕ್ಕ ಇಬ್ಬರು ಸೇರ್ಕೊಂಡು ಚಪಾತಿ ಮಾಡ್ತಿದ್ದಾರೆ. ಚಪಾತಿ ಜೊತೆ ಇವತ್ತು ನಮ್ಮದು ಮಿನಿ ಡಾಬಾ ಆಗಿಬಿಟ್ಟಿರುತ್ತೆ ಮನೆ. ಏನೇನೆಲ್ಲ ಮಾಡ್ತೀವಿ ಅಂತ ಆಮೇಲೆ ತೋರಿಸ್ತೀನಿ, ಏನೇನೆಲ್ಲ ಮಾಡಿದ್ದೀವಿ ಅಂತ. ಇವತ್ತಿನ ಸ್ಪೆಷಲ್ ಬಂದು ಮಶ್ರೂಮ್ ಗ್ರೇವಿ. ನಾನು ಇದೆಲ್ಲ ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ ಹೇಗೆ ಮಾಡೋದು ಅಂತೇಳ್ಬಿಟ್ಟು. ಮತ್ತು ನೆಕ್ಸ್ಟು ಇದು ಬಂದು ನಾವು ಬಿಜಾಪುರ ಹೋದಾಗ ಅಲ್ಲಿ ಡಾಬಾದಲ್ಲಿ ತಿಂದಿದ್ದು, ತುಂಬಾ ಚೆನ್ನಾಗಿದೆ ಸೇವ್ ಬಜ್ಜಿ ಅಂತ ನೋಡಿ, ಸಖತ್ತಾಗಿರುತ್ತೆ. ಚಪಾತಿ, ನಾನ್, ಪರೋಟ ಜೊತೆ ತಿನ್ನೋಕ್ಕೆ ಇದು. ಮತ್ತು ನೆಕ್ಸ್ಟ್ ಬಂದು ಇಲ್ಲಿಗೆ ಚಪಾತಿ ಮಾಡೋಕ್ಕೆ ಎಲ್ಲ ಚಪಾತಿ ಮಾಡೋಕ್ಕೆ ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ ಹಿಟ್ಟು.
ಆ ಬೆಂಡೆಕಾಯ್ದು ಸಾರಿದು ಕೊಡು ಕಡೆ ಚೆಲ್ಲಿ.
ನೆಕ್ಸ್ಟು ಇಲ್ಲಿ ಅಮ್ಮ ಸಾಂಬಾರು ಮಾಡಿಟ್ಟಿದ್ದಾರೆ. ಹಾಗೆ ಇಲ್ಲಿ ರೈಸ್ ಪ್ರಿಪೇರ್ ಆಗಿದೆ. ಮತ್ತು ಚಿಕನ್ ಕಬಾಬ್ ಮಾಡಬೇಕು ಅಂತ ಇಲ್ಲಿ ಕಬಾಬಿಗೆ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ. ಎವಡೆ
എത്ര മണിക്ക് പുറപ്പെട്ടോ? വരുന്നത് അറിഞ്ഞിട്ടില്ല.
ഞാൻ
നാല് മണി.
നാല് മണിക്ക് വിട്ട അവിടെ.
കേട്ടാ നിങ്ങള് അപ്പ കേട്ടടി.
നിന്റെ കണ്ണിന്റെ അവിടെ നിന്റെ മാർക്ക് ഇനി മാറിയിട്ടില്ല.
സിക്സ്റ്റി ഫോർ അതൊക്കെ ഇന്നലെ ഇതെന്ത് മാറിയിട്ടുണ്ട് ഇപ്പോൾ സിക്സ്റ്റി ഫോർ.
ಇವಾಗಷ್ಟೇ ಪ್ರಮೋದ್ ಅವ್ರು ಬಂದರು. ಪ್ರಮೋದ್ ಅವ್ರು ಬಂದಿದ್ದು ten thirty ten forty five ಅಷ್ಟು ಟೈಮಿಗೆ. ಹಾಗಾಗಿ ಅಷ್ಟೊತ್ತಿಗೆ ಕುಕ್ಕಿಂಗ್ ಎಲ್ಲ ಮುಗಿಸಿ ಇವಾಗ ಊಟ ಮಾಡೋಣ ಅಂತೇಳ್ಬಿಟ್ಟು ಒಟ್ಟಿಗೆ ಕೂತ್ಕೊಂಡಿದ್ದೀವಿ. ಇವತ್ತಂದು ಸಿಕ್ಕಾಪಟ್ಟೆ ವೆರೈಟೀಸ್ ವೆಜ್ಜಲ್ಲಿ ನಮ್ಮ ಮನೆಯಲ್ಲಿ. ಪ್ರಮೋದ್ ಅವ್ರು ಬರ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಚಪಾತಿ, ಸೇವ್ ಬಜ್ಜಿ, ಮಶ್ರೂಮ್ ಕರಿ, ಹಾಗೆ ರೈಸ್, ಸಾಂಬಾರು, ಈ ಆನಿಯನ್ನು ಲೆಮನ್ ಉಪ್ಪು ಹಾಕಿರೋದು.
ಆಮ್ಲೆಟ್ ಕೊಡ್ಕೋ ನಿಮ್ಮ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ಯಾಟರ್ಡೇ. ನಮ್ಮ ಸ್ಟೂಡೆಂಟ್ಸ್ ಒಬ್ಬರು ಅವ್ರ ಮನೇಲಿ ಬೆಳೆಯೋ ಸೀಬೆಹಣ್ಣು ರೋಸ್ ನನಗೆ ತಂದುಕೊಟ್ಟಿದ್ದು.
ಇವಾಗಷ್ಟೇ ಊಟ ಮುಗೀತು. ಊಟ ಮುಗಿದು ಕಸ್ಟರ್ಡ್ ತಿನ್ನೋಣ ಅಂತ ಹೊರಡ್ತಾ ಇದ್ದೀವಿ. ಅಮ್ಮ ಇವಾಗ ಈವ್ನಿಂಗ್ ಸ್ನ್ಯಾಕ್ಸಿಗೆ ಬಜ್ಜಿ ಮಾಡಿದರು, ಅಲ್ಲ ಪಕೋಡ ಪಕೋಡ ಆನಿಯನ್ ಪಕೋಡ. ಹಾಗೆ ಇವಾಗ ಎಲ್ಲರಿಗೂ ಬ್ಲೂಬೆರಿ ಬ್ಲೂಬೆರಿ ಅಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬೆರಿ ಐಸ್ ಕ್ರೀಮ್ನ ಸಾರಿ ಬ್ಲ್ಯಾಕ್ ಕರೆಂಟ್ ಐಸ್ ಕ್ರೀಮ್ನ ಎಲ್ಲರಿಗೂ ಶೇರ್ ಮಾಡಿದ್ದೀನಿ. ಅಮ್ಮ ಇವಾಗ ಎಲ್ಲರಿಗೂ ಕೊಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಹ್ಞೂ
ಇವತ್ತು ಶನಿವಾರ ಆಗಿದ್ದರಿಂದ ನಾನು ಟೆಂಪಲ್ ಹೋದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಗಣಪತಿ ಟೆಂಪಲ್ ಇದೆ. ನಾನು ಯಾವಾಗಲೂ ಟೆಂಪಲ್ದು ವ್ಲಾಗ್ ಮಾಡಿ ಹಾಕ್ತೀನಲ್ವ, ಆ ಟೆಂಪಲ್ಗೆ ಹೋಗಿ ಬಂದೆ. ಹೋಗಿ ಬರೋಷ್ಟರಲ್ಲಿ ನಮ್ಮ ಉಷಾಂಟಿ ಮತ್ತು ನಮ್ಮ ಸುರೇಶ್ ಮಾಮ ಮನೇಲಿದ್ದರು. ಯಾಕೆ ಅಂತ ನೋಡೋಷ್ಟರಲ್ಲಿ ನಮ್ಮ ಅಕ್ಕಂಗೆ ಒಂದು ಲೈಟಾಗಿ ಒಂದು ಸೀಮಂತ ಮಾಡೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ ಅಂದು ತುಂಬಾ ಖುಷಿಯಾಯಿತು. ಆ ಸೀಮಂತದ್ದು ಏನು ಮಾಡಿದರು ಅದನ್ನ ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ. ಇನ್ನೂ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಅಲ್ಲಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ನಮ್ಮ ಅಜ್ಜಿ ಇವತ್ತು ಶನಿವಾರ, ನಾನೇನು ತಿನ್ನಲ್ಲ ಅಂತ ಪಾಪ ವೆರೈಟಿ ವೆರೈಟಿ ಫುಡ್ಡೆಲ್ಲ ಮಾಡಿದರು. ನೀವು ನೋಡ್ತಾ ಇರ್ಬೋದು ಏನೇನೆಲ್ಲ ಇದೆ ಅಂತ. ಸಾಂಬಾರು, ರೈಸು, ಹಪ್ಪಳ, ಬಜ್ಜಿ, ಬೋಂಡ, ಪ್ರಮೋದ್ ಅವರಿಗೆ ಎಗ್ ಆಮ್ಲೆಟ್ ಮತ್ತು ನನ್ನ ಫೇವ್ರೆಟ್ ಕೋಸಂಬರಿ ಎಲ್ಲ ಮಾಡಿ ನಮಗೆ ತಿನ್ನಿಸಿದ್ರು. Thank you so much ಅಮ್ಮ, ಇಷ್ಟೆಲ್ಲ ಮಾಡಿದ್ದಕ್ಕೆ. ನಾವು ಬಂದಿದ್ದೇ ಲೇಟ್, ಅವರಿಗೂ ಗೊತ್ತೇ ಇಲ್ಲ ನಾವು ಬರೋದು. ಆಮೇಲೆ ಗೈಸ್, ನಂದು ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೆಚ್ಚಿನ ಒಳ್ಳೊಳ್ಳೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲಿರಲಿ. ಹಾಗೆ ಇವತ್ತಿನ ಡೇನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Once again tata, bye bye, love you all.